ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಸ್ಪರ್ಧಾ ಮಿತ್ರರೇ, ಸೊ ಇವತ್ತಿನ ಅವಧಿಯಲ್ಲಿ ನವೋದಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ದೇವೆ. ಹಾಗೆ ಈ ನವೋದಯ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಪೇಪರ್ ಒನ್ ಅಂದರೆ ಟಿ ಇ ಟಿಗೆ ಅವಶ್ಯಕತೆ ಇರುವಂತಹ ಕೆಲವು ಸಮಸ್ಯೆಗಳು ಕೂಡ ಬಂದಿರ್ತಾ ಇದ್ದಾವೆ. ಸೊ ಹಾಗಾದರೆ ಬಿಡಿಸೋಣ. ನಿವೇಶನ ಒಂದರ ಕೆಲಸದ ಅವಧಿ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷ ಹನ್ನೆರಡು ಸೆಕೆಂಡ್ನಿಂದ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷ ನಲವತ್ತು ಸೆಕೆಂಡ್ಗಳಾದರೆ ಅದರ ಅವಧಿ ಕೆಲಸ ಅಂದಿನ ಕೆಲಸದ ಅವಧಿ. ನೋಡ್ರಿ, ಬೆಳಗ್ಗೆ ಮತ್ತು ಮಧ್ಯಾಹ್ನ ಅಥವಾ ಸಾಯಂಕಾಲ ಕೊಟ್ಟಾಗ ನಾವೇನು ಮಾಡಬೇಕು ಅಂದರೆ ಸಮಯವನ್ನು ಕಂಡುಹಿಡಿಬೇಕಾಗಿತ್ತು ಅಂದರೆ ಸಾಯಂಕಾಲಕ್ಕೆ ಅಥವಾ ಮಧ್ಯಾಹ್ನಕ್ಕೆ ಹನ್ನೆರಡು ಗಂಟೆ ಕೂಡಿಸಬೇಕು. ಹಾಗಾದರೆ ನಾಲ್ಕು ಗಂಟೆ ಅಂದರೆ ಎಷ್ಟು ಗಂಟೆ ಆಗುತ್ತೆ? ಹದಿನಾರು ಗಂಟೆ ಮೂವತ್ತೆರಡು ನಿಮಿಷ ನಲವತ್ತು ಸೆಕೆಂಡು. ಅದರಲ್ಲಿ ಒಂಬತ್ತು ಗಂಟೆ ಮೂವತ್ತು ನಿಮಿಷ ಹನ್ನೆರಡು ಸೆಕೆಂಡನ್ನು ಕಳಿಬೇಕು ಸರ್. ಹಾಗಾದರೆ ರಾತ್ರಿ ಮತ್ತು ಬೆಳಗ್ಗೆ ಕೊಟ್ಟಿದ್ದ ಅಂದರೆ ಬೆಳಗ್ಗೆ ಹನ್ ಬೆಳಗ್ಗೆ ಸಮಯಕ್ಕೆ ಏನು ಮಾಡಬೇಕು ಅಂದರೆ ಹನ್ನೆರಡನ್ನು ಕೂಡಿಸ್ಬೇಕು. ಸೊ ನಲವತ್ತರಲ್ಲಿ ಎರಡು ಹನ್ನೆರಡು ಕಳೆದ್ರೆ ಇಪ್ಪತ್ತೆಂಟು ಸೆಕೆಂಡ್ ಉಳಿತಾ ಇದ್ದಾವೆ. ಹಾಗೆ ಮೂವತ್ತೆರಡರಲ್ಲಿ ಮೂವತ್ತು ನಿಮಿಷ ಕಳೆದ್ರೆ ಎರಡು ನಿಮಿಷ ಉಳಿತಾ ಇದೆ. ಹಾಗೆ ಹದಿನಾರರಲ್ಲಿ ಒಂಬತ್ತು ಕಳೆದ್ರೆ ಏಳು ಉಳಿತಾ ಇದೆ. ಸೊ ಏಳು ಗಂಟೆ ಎರಡು ನಿಮಿಷ ಇಪ್ಪತ್ತೆಂಟು ಸೆಕೆಂಡು ಆಪ್ಷನ್ ಡಿ ಸರಿಯಾಗಿರುವ ಉತ್ತರವಾಗಿದೆ. ನೆಕ್ಸ್ಟ್ ಅದೇ ರೀತಿಯಾಗಿ ನಲವತ್ತೆರಡನೇ ಪ್ರಶ್ನೆ ಈಗಿದೆ ನೋಡ್ರಿ. ಮೂರು ಪೂರ್ಣಾಂಕ ಐದು ಸಾವಿರ ಅಂಶ ಅಂದರೆ ಇದನ್ನು ಹೀಗೆ ಬರ್ಕೋತೀನಿ ನೋಡ್ರಿ ನಾ, ಮೂರು ಬಿಂದು ಜೀರೋ ಜೀರೋ ಐದು ಅಂತ ಬರ್ಕೋತಾ ಇದ್ದಾನೆ. ಆರು ಪೂರ್ಣಾಂಕ ಎರಡು ನೂರಾಂಶ ಅಂದರೆ ಆರು ಬಿಂದು ಜೀರೋ ಎರಡು ಅಂತ ಬರ್ಕೋಬೋದು. ಹಾಗೆ ಒಂದು ನೂರ ಇಪ್ಪತ್ತ್ಮೂರು ಇದೆ, ಸೊ ಬಿಂದು ಜೀರೋ ಜೀರೋ ಅಂತಲೂ ಬರ್ಕೋಬೋದು. ನೆಕ್ಸ್ಟ್ ಜೀರೋ ಬಿಂದು ಮೂರು ಎರಡು ನಾಲ್ಕು ಇವುಗಳ ಮೊತ್ತ ಕೇಳಿದಾನೆ. ಸೊ ಐದು ನಾಲ್ಕು ಒಂಬತ್ತು, ಎರಡು ಎರಡು ನಾಲ್ಕು, ಮೂರಕ್ಕೆ ಮೂರು, ಬಿಂದುವಿನ ಕೆಳಗಡೆ ಬಿಂದುವೇ ಬರ್ಬೇಕ್ರಿ. ಸೊ ಆರು ಆರು ಹನ್ನೆರಡು ಆಯಿತು, ಒಂದು ಉಳೀತು, ಎರಡು ಒಂದು ಮೂರು, ಒಂದು ನೂರ ಮೂವತ್ತೆರಡು ಬಿಂದು ಮೂರು ನಾಲ್ಕು ಒಂಬತ್ತು. ಆಪ್ಷನ್ ಎ ಸರಿಯಾಗಿರುವಂತಹ ಉತ್ತರವಾಗಿದೆ. ಇನ್ನು ನಲವತ್ತ್ಮೂರನೇ ಪ್ರಶ್ನೆ ನೋಡ್ರಿ, ಯಾವುದು ಸರಿಯಾಗಿದೆ ಅಂತ ಹೇಳ್ತಿದ್ದಾನೆ. ಮೊದಲನೇ ನೋಡೋಣ, A G F, A G F ಹೌದ್ರಿ. Next F G B, F G B ಈ ಕೋನ ಈ ಕೋನ ಅಂತ ಹೇಳ್ತಿದ್ದಾನೆ, ತಪ್ಪಾಗ್ತಾ ಇದೆ. ಯಾಕಪ್ಪ ಅಂದರೆ ಇವು ಏನು ಸರಳ ಯುಗ್ಮ ಆಕ್ಕಾವ. ಸರಳ ಯುಗ್ಮ ಅಂದರೆ ಎರಡೂ ಸಮ ಇರಬೇಕು ಅಂದರೆ ಲಂಬ ಕೋನ ಉಂಟಾಗಬೇಕು. ಬಟ್ ಅಲ್ಲಿ ನೋಡಿದರೆ ವಿಶಾಲ ಮತ್ತು ಲಘು ಕೋನಗಳ ರೀತಿ ಅದಾವ. ಹಾಗಾದರೆ ಎರಡು ಒಂದನೇ ಆಪ್ಷನ್ ತಪ್ಪು. ಎರಡನೇದು A G F plus B G H. S ನೋಡ್ರಿ, ಈ ಕೋನ ಮತ್ತು ಈ ಕೋನ ಸಮ ಅಂತ ಹೇಳ್ತಿದ್ದಾನೆ. ಹಾಗಾದರೆ ಎರಡು ಕೋನಗಳು ಸಮ, ಯಾವ ಶೃಂಗಾಭಿಮುಖ ಕೋನಗಳು. Next G H C, G H C. ಹಾಗಾದರೆ ಈ ಕೋನ ಈ ಕೋನ ಪರ್ಯಾಯ ಕೋನಗಳು ಸಮ, ರೈಟ್. ಅದೇ ರೀತಿ ಡಿ ಎಚ್ ಇ ಈ ಕೋನ ಈ ಕೋನ ಸಮ, ಯಾಕೆ ಶೃಂಗಾಭಿಮುಖ ಕೋನಗಳು. ಹಾಗಾದರೆ ಇವೆರಡೂ ನಾಲ್ಕು ಕೋನಗಳು ಸಮ ಆಗ್ಯಾವ ಅಂದ್ರೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ ಆಗಿದೆ. ನೆಕ್ಸ್ಟ್ ಅದೇ ರೀತಿಯಾಗಿ ನೆಕ್ಸ್ಟ್ ಪ್ರಶ್ನೆ ನೋಡಿದಾಗ ಏನಿದೆ ರೀ, ನಲವತ್ತ ನಾಲ್ಕನೇ ಪ್ರಶ್ನೆ. ಒಂದು ಚೌಕದ ಸುತ್ತಳತೆ ಆರುನೂರ ನಲವತ್ತು ಮೀಟರ್ ಇದೆ. ಆಯತದ ಸುತ್ತಳತೆಯ ಎರಡರಷ್ಟು ಆಗಿದೆ. ಆಯತದ ಉದ್ದವು ಅಗಲದ ಮೂರರಷ್ಟಿದ್ದರೆ ಹಾಗಾದರೆ ಆಯತದ ವಿಸ್ತೀರ್ಣ ನೋಡ್ರಿ. ಚೌಕದ ಸುತ್ತಳತೆ ಎಷ್ಟೈತ್ರಿ? ಆರುನೂರ ನಲವತ್ತು ಮೀಟರ್ ಇದೆ, ಹೌದ್ರಿ. ಈ ಸುತ್ತಳತೆ ಆಯತದ ಸುತ್ತಳತೆಯ ಎಷ್ಟರಷ್ಟೈತಿ ಅಂದರೆ ಎರಡರಷ್ಟೈತಿ ಅಂದ್ರೆ ನಾವು ಎರಡರಿಂದ ಭಾಗಾಕಾರ ಮಾಡೋಣ ಅಂದ್ರೆ ಆಯತದ ಸುತ್ತಳತೆ ಸಿಗ್ತಾ ಇದೆ. ಸೊ ಮಾಡಿದಾಗ ಎಷ್ಟು ಬರ್ತದೆ? ಮೂರನೂರ ಇಪ್ಪತ್ತೊಂಬತ್ತು. ಇನ್ನು ಆಯತದ ಉದ್ದ ಮತ್ತು ಅಗಲ ಕಂಡುಹಿಡಿಬೇಕು. ಅಗಲ ಬೇಕು. ಏನು ಹೇಳಿದ ನೋಡ್ರಿ, ಉದ್ದವು ಅಗಲದ ಮೂರರಷ್ಟಿದೆ. ಹಾಗಾದರೆ ಅಗಲ ಎಕ್ಸ್ ಆದರೆ ಉದ್ದ ಎಷ್ಟಾಗುತ್ತೆ? ಮೂರು ಎಕ್ಸ್ ಆಗುತ್ತೆ. ಇನ್ನು ಆಯತದ ವಿಸ್ತೀರ್ಣ, ಇಲ್ಲಿ ಸುತ್ತಳತೆ ಕೊಟ್ಟಾನ ಅಂದ್ರೆ ಮೊದಲ ನಾವು ಉದ್ದ ಮತ್ತು ಅಗಲವನ್ನು ಕಂಡುಹಿಡಿಬೇಕು. ನೋಡ್ರಿ, ಉದ್ದನು ಆಯತದ ಸುತ್ತಳತೆ ಈಕ್ವಲ್ ಟು ಎರಡು ಇಂಟು ಉದ್ದ ಪ್ಲಸ್ ಅಗಲತೆ ಇದೆ. ಆಯತದ ಸುತ್ತಳತೆ ಮುನ್ನೂರ ಇಪ್ಪತ್ತು ಈಕ್ವಲ್ ಟು ಎರಡು, ಮೂರು ಎಕ್ಸ್ ಪ್ಲಸ್ ಎಕ್ಸ್ ಮೂರುನೂರ ಇಪ್ಪತ್ತು ಈಕ್ವಲ್ ಟು ಎರಡು ಎಷ್ಟಾಗುತ್ತೆ ರೀ? ನಾಲ್ಕು ಎಕ್ಸ್ ಆಗುತ್ತೆ. ಮೂರು ಎಕ್ಸ್ ಪ್ಲಸ್ ಒಂದು. ಹಾಗಾದರೆ ಮೂರುನೂರ ಇಪ್ಪತ್ತು ನಾಲ್ಕೆರಡಲೇ ಎಂಟು, ಸೊ ಎಂಟು ಗುಣಾಕಾರದ ಕಡೆ ಬಂದರೆ ಭಾಗಾಕಾರ ಆಗುತ್ತೆ. ಎಕ್ಸ್ ಈಕ್ವಲ್ ಟು ಎಂಟು ಒಂದಲೇ ಎಂಟು ನಾಲ್ಕಲೇ ಸೊನ್ನೆಗೆ ಸೊನ್ನೆ. ಸೊ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು ರೀ? ನಲವತ್ತಾಯಿತು. ಇನ್ನು ಎಕ್ಸ್ ನಲವತ್ತಾಗ್ಯದಪ್ಪ ಅಂದ್ರೆ ಆಯತದ ವಿಸ್ತೀರ್ಣ ಸೂತ್ರ ಗೊತ್ತೈತಿ, ಉದ್ದ ಇಂಟು ಅಗಲ. ಉದ್ದ ಎಷ್ಟೈತ್ರಿ? ಮೂರು ಎಕ್ಸ್. ಹಾಗಾದ್ರೆ ಮೂರು ಇಂಟು ನಲವತ್ತು ಅಂದರೆ ಒಂದು ನೂರ ಇಪ್ಪತ್ತು ಇಂಟು ಎಕ್ಸ್ ಅಂದ್ರೆ ನಲವತ್ತು, ಅಗಲ ನಲವತ್ತು. ಹಾಗಾದರೆ ಹನ್ನೆರಡು ನಾಲ್ಕಲೇ ನಲವತ್ತೆಂಟು, ಎರಡು ಜೀರೋ ಸೆಂಟಿ ಸಾರಿ ಮೀಟರ್ ಐತೇನ್ರಿ, ಮೀಟರ್ ಸ್ಕ್ವೇರ್. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಅದೇ ರೀತಿಯಾಗಿ ನಲವತ್ತೈದನೇ ಪ್ರಶ್ನೆ. ನಲವತ್ತ ಐದನೇ ಪ್ರಶ್ನೆ, ನೂರ ಇಪ್ಪತ್ತು ಪ್ಲಸ್ ಆರು ಮೈನಸ್ ಒಂದು ನೂರ ಮೂವತ್ತು ಬಾಗ್ಲೆ ಐದು ಪ್ಲಸ್ ಎಂಟು ಪುಷ್ಪವರ್ಣ ಸೊ ಬಿಡಿಸೋಣ ನೋಡ್ರಿ ಈಗ. ಒಂದು ನೂರ ಇಪ್ಪತ್ತು ಪ್ಲಸ್ ಪುಷ್ಪವರ್ಣವನ್ನು ಹಾಗೆ ಹಾಕೊಳ್ರಿ ಆರು. ಸೊ ಪ್ರಶ್ನೆ ತಪ್ಪು ಬರ್ಕೊತಿದ್ದೆ ನೋಡ್ರಿ. ಒಂದು ನೂರ ಇಪ್ಪತ್ತು ಪ್ಲಸ್ ಪುಷ್ಪವರ್ಣ ಆರು ಪ್ಲಸ್ ಆರು ಮೈನಸ್ ಒಂದು ನೂರ ಮೂವತ್ತು ಭಾಗಲೆ ಐದು ಪ್ಲಸ್ ಎಂಟು ಕಂಸ ಕಂಪ್ಲೀಟ್ ಮೈನಸ್ ಐದು ಪುಷ್ಪವರ್ಣ ಒಂದು ನೂರ ಇಪ್ಪತ್ತು ಪ್ಲಸ್ ಪುಷ್ಪವರ್ಣ ಹಾಗೆ ಇಟ್ಕೊಳ್ರಿ ಆರು ಪ್ಲಸ್ ಕಂಸದಲ್ಲಿರುವುದನ್ನು ಬಿಡಿಸೋಳ್ರಿ ಆರು ಮೈನಸ್ ಭಾಗಾಕಾರ ಮೊದಲು ಮಾಡಿರಿ ಐದ ಎರಡಲೇ ಹತ್ತು, ಐದಾರಲೇ ಮೂವತ್ತ. ನೆಕ್ಸ್ಟ್ ಪ್ಲಸ್ ಎಂಟು ಮೈನಸ್ ಐದು ಪುಷ್ಪವರ್ಣ ಒಂದು ನೂರ ಇಪ್ಪತ್ತು ಪ್ಲಸ್ ಪುಷ್ಪವರ್ಣ ಆರು ಪ್ಲಸ್ ನೋಡಿರಿ ಆರು ಪ್ಲಸ್ ಎಂಟು ಹದಿನಾಲ್ಕು. ಸೊ ಇಪ್ಪತ್ತಾರಲ್ಲಿ ಹದಿನಾಲ್ಕು ಹೋದರೆ ಎಷ್ಟು ಉಳಿತದಪ್ಪ ಅಂದ್ರೆ ಮೈನಸ್ ಹನ್ನೆರಡು ಉಳಿತಾ ಇದೆ. ಮೈನಸ್ ಐದು ಪುಷ್ಪವರ್ಣ ಒಂದು ನೂರ ಇಪ್ಪತ್ತು ಪ್ಲಸ್ ಪುಷ್ಪವರ್ಣ ಆರು ಪ್ಲಸ್ ಇಂಟು ಮೈನಸ್ ಮೈನಸ್ ಹನ್ನೆರಡು ಮೈನಸ್ ಐದು ಪುಷ್ಪವರ್ಣ ಒಂದು ನೂರ ಇಪ್ಪತ್ತು. ನೋಡಿರಿ ಎರಡು ಮೈನಸ್ ಅದಾವ, ಕೂಡ್ಸೋಣ. ಹನ್ನೆರಡು ಐದು ಹದಿನೇಳು ಆಯಿತು. ಹದಿನೇಳರಲ್ಲಿ ಆರು ಹೋದರೆ ಹನ್ನೊಂದು. ಯಾವ ಹನ್ನೊಂದು ರೀ? ಮೈನಸ್ ಹನ್ನೊಂದು. ಸೊ ನೂರ ಇಪ್ಪತ್ತರಲ್ಲಿ ಹನ್ನೊಂದು ಹೋದರೆ ಒಂದು ನೂರ ಒಂಬತ್ತು ಉಳಿತಾ ಇದೆ. ಸೊ ಸರಿಯಾದ ಉತ್ತರ ಆಪ್ಷನ್ ಸಿ. ನೆಕ್ಸ್ಟ್ ನಲವತ್ತಾರನೇ ಪ್ರಶ್ನೆ, ಒಂಬತ್ತು ಅರವತ್ತೇಳು ರೋಮನ್ ಪದ್ಧತಿಯಲ್ಲಿ ಬರೆಯಿರಿ. ಒಂಬೈನೂರ ಅರವತ್ತೇಳು ರೋಮನ್ ಪದ್ಧತಿಯಲ್ಲಿ ಬರೆದೇವಂದ್ರೆ ನೋಡ್ರಿ ಇಲ್ಲಿ ಸಿ ಅಂದರೆ ನೂರು, ಎಮ್ ಅಂದರೆ ಸಾವಿರ. ಸೊ ಸಾವಿರದಲ್ಲಿ ನೂರು ಹೋದರೆ ಒಂಬೈನೂರು. ಇನ್ನು ಎಲ್ ಅಂದರೆ ಐವತ್ತು, ಎಕ್ಸ್ ಅಂದರೆ ಹತ್ತು, ಅರವತ್ತಾಯಿತು. ಇನ್ನು ಏಳು ಬೇಕಾಗಿದೆ. ವಿ ಅಂದರೆ ಐದು, ಎರಡು ಆಯ್ ಬರೆದ್ರೆ ಎರಡಾಗುತ್ತೆ. ಸೊ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಬಿ ಆಗಿದೆ. ಚತುರ್ಭುಜಗಳನ್ನು ಕುರಿತು ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ನೋಡ್ರಿ, ಚತುರ್ಭುಜಕ್ಕೆ ನಾಲ್ಕು ಬಾಹುಗಳದಾವ, ಎಲ್ ಎಲ್ಲ ಚತುರ್ಭುಜಕ್ಕೂ ನಾಲ್ಕು ಶೃಂಗಗಳದಾವ, ಎಲ್ಲ ಚತುರ್ಭುಜಕ್ಕೂ ನಾಲ್ಕು ಕೋನಗಳದಾವ, ಎಲ್ಲ ಚತುರ್ಭುಜಕ್ಕೂ ಎರಡು ಕರ್ಣಗಳು. ಸೊ ಇಲ್ಲಿ ಏನಾಗ್ಯದಪ್ಪ ಅಂದ್ರೆ ಸ್ವಲ್ಪ ಟೈಪ್ ಆಗುವ ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಇದು ಎಲ್ಲವೂ ಹೇಳಿಕೆಗಳು ಸರಿಯಾಗಿದ್ದಾವ. ನೆಕ್ಸ್ಟ್ ಪ್ರಶ್ನೆ ಅರ್ಥ ಮಾಡ್ಕೊಂಡು ನೋಡ್ಬೇಕ್ರಿ. ಏನಿದೆ, ನಕ್ಷೆ ಕೊಟ್ಟಿದ್ದಾನ. ಈ ನಕ್ಷೆಯನ್ನು ಗಮನಿಸಿ. ಕಂಪನಿಯೊಂದು ಅತಿ ಹೆಚ್ಚು ಹಾಗೂ ಅತಿ ಕಡಿಮೆ ಆದಾಯ ಗಳಿಸಿದ ವರ್ಷಗಳ ನಡುವಿನ ಆದಾಯಗಳ ಮೊತ್ತ. ನೋಡ್ರಿ, ಅತಿ ಹೆಚ್ಚು ಅಂದ್ರೆ ಯಾವುದೈತಿ? ಎರಡು ಸಾವಿರದ ಹತ್ತೊಂಬತ್ತು, ಕರೆಕ್ಟಾ? ಅತಿ ಕಡಿಮೆ ಅಂದರೆ ಯಾವುದೈತಿ? ಎರಡು ಸಾವಿರದ ಇಪ್ಪತ್ತೆರಡು.
ಅತಿ ಹೆಚ್ಚು ಅತಿ ಕಡಿಮೆ ಆದಾಯ ಗಳಿಸಿದ ವರ್ಷಗಳ ನಡುವಿನ ಆದಾಯದ ಮೊತ್ತ. ನೋಡಿ, ಹೆಚ್ಚು ಕಡಿಮೆ ಗಳಿಸಿದ್ದಾರೆ ವರ್ಷಗಳ ಆದಾಯ. ನೋಡ್ರಿ, ಇದ್ರದ್ದು ನಾಲ್ಕು ಐತಿ, ಇದ್ರದ್ದು ಹತ್ತು ಐತಿ. ಸೊ ಎರಡೂ ಸೇರಿಸಿದ್ರಾಗ ಎಷ್ಟಾಗುತ್ತೆ ಅಂದ್ರೆ ಹದಿನಾಲ್ಕು ಲಕ್ಷ ನಲವತ್ತೇಳನೇದು. ಇವುಗಳ ನಡುವಿನ ಅಂದಾನ್ರಿ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತಕ್ಕೆ ಎಷ್ಟು? ನಾಲ್ಕು ಲಕ್ಷ ಆಗೈತಿ. ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಎಷ್ಟು ಲಕ್ಷ ಆಗೈತಿ? ಹತ್ತು ಲಕ್ಷ ಆಗೈತಿ. ಸೊ ಟೋಟಲ್ ಸೇರಿದಾಗ ಹದಿನಾಲ್ಕು ಲಕ್ಷ. ಆಪ್ಷನ್ ಬಿ ಸರಿಯಾದ ಉತ್ತರ. ನಲವತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಗೆರೆ ಎಳೆದ ಯಾವ ಸಂಖ್ಯೆಯ ಸ್ಥಾನ ಬೆಲೆ ಸರಿಯಾಗಿದೆ? ನೋಡ್ರಿ, ಒಂದನೇ ಏನೇ ಸರಿಯಾದ ಉತ್ತರ ಆಗೈತೆ, ಹದಿಮೂರು ಬಿಂದು ನಾಲ್ಕು ಎರಡು ಆರು. ಸೊ ನಾಲ್ಕರ ಸ್ಥಾನ ಬೆಲೆ ಅಂದ್ರೆ ಬಿಂದುವಿನ ನಂತರ ದಶಾಂಶ. ಸೊ ಹೀಗಾಗಿ ಇದನ್ನು ನಾಲ್ಕು ಹತ್ತಾಂಶ ಅಂತ ಬರಿಬೋದು. ಸರಿಯಾದ ಉತ್ತರ ಆಪ್ಷನ್ ಎ. ಆದರೆ ಬಿ ನೋಡಿದಾಗ ಏನಾಗಬೇಕಾಗಿತ್ತು ಅಂದರೆ ಮೂರು ಹತ್ತಾಂಶ ಆಗಬೇಕಾಗಿತ್ತು, ಆದರೆ ಅದು ಮೂರು ಇಂಟು ಹತ್ತಾಗ್ಯದ. ಸೊ ಹೀಗಾಗಿ ಇದು ತಪ್ಪಾಗುತ್ತೆ. ಇನ್ನು ಸಿ ಆಪ್ಷನ್ ನೋಡಿದಾಗ ಏಳು ಇಂಟು ಒಂದು ಆಗಬೇಕು, ಆದರೆ ಇಲ್ಲಿ ಏಳು ಸಾವಿರಾಂಶ ಆಗೈತಿ, ಹೀಗಾಗಿ ಇದು ತಪ್ಪಾಗುತ್ತೆ. ಇನ್ನು ಡಿ ನೋಡಿದಾಗ ಮೂರು ಇಂಟು ಅದು ಒಂದಾಗಬೇಕಾಗಿತ್ತು, ಬಟ್ ಅದು ಮೂರು ನೂರಾಂಶ ಆಗಿದೆ, ಹೀಗಾಗಿ ತಪ್ಪು. ಸೊ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರ್ತದ. ಇನ್ನು ಐವತ್ತನೇ ಪ್ರಶ್ನೆ ನೋಡಿದಾಗ ಏಳು ಜೀರೋ ಒಂದು ಆರು ಒಂಬತ್ತು ಎಂಟು ಜೀರೋ ಮೂರು ಅನ್ನು ಇದರಿಂದ ಭಾಗಿಸಿದಾಗ ಎದರಿಂದ ಪೂರ್ಣವಾಗಿ ಭಾಗ ಹೋಗ್ತದೆ ಕೇಳ್ಯಾನ್ರಿ. ಇದು ಸಮಸಂಖ್ಯೆಯಲ್ಲ, ಎರಡರಿಂದ ಹೋಗಂಗಿಲ್ಲ. ಇನ್ನು ಅಂಕಿಗಳ ಮೊತ್ತ ಮಾಡೋಣ. ಮೂರು ಏಳು ಒಂದು ಎಂಟು, ಎಂಟು ಆರು ಹದಿನಾಲ್ಕು, ಹದಿನಾಲ್ಕು ಒಂಬತ್ತು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಎಂಟು ಮೂವತ್ತೊಂದು, ಮೂವತ್ತೊಂದು ಮೂರು ಮೂವತ್ತ್ನಾಲ್ಕು. ಅಂಕಿಗಳ ಮೊತ್ತ ಮೂವತ್ತ್ನಾಲ್ಕು ಐತಿ ಅಂದ್ರೆ ಮೂರು ಮಗ್ಗೆಗೆ ಹೋಗಂಗಿಲ್ಲ, ಒಂಬತ್ತರ ಮಗ್ಗೆಗೆ ಹೋಗಲ್ಲ. ಹಾಗಾದ್ರೆ ಹೋಗೋದಾದ್ರೆ ಹನ್ನೊಂದರ ಮಗ್ಗೆಯಿಲ್ಲ. ಇನ್ನು ಹನ್ನೊಂದರ ಮ ಹನ್ನೊಂದರ ಭಾಗಿಸ್ತಾ ನಿಯಮ ನೋಡ್ರಿ. ಬೆಸ ಸ್ಥಾನಗಳ ಅಂಕಿಗಳ ಮೊತ್ತ ಒಂದು ಎರಡು ಮೂರು. ಹಾಗಾದರೆ ಜೀರೋ ಪ್ಲಸ್ ಒಂದು ನೋಡ್ರಿ, ಜೀರೋ ಪ್ಲಸ್ ಆರು ಪ್ಲಸ್ ಎಂಟು ಪ್ಲಸ್ ಮೂರು ಮಾಡಿದಾಗ ಎಷ್ಟು ಬರ್ತಾ ಇದೆಯಪ್ಪ ಅಂದ್ರೆ ಹದಿನೇಳು ಬರ್ತಾ ಇದೆ. ಇದು ಬೆಸ ಸ್ಥಾನದ ಅಂಕಿಗಳ ಮೊತ್ತ. ಇನ್ನು ಏಳು ಪ್ಲಸ್ ಒಂದು ಪ್ಲಸ್ ಒಂಬತ್ತು ಪ್ಲಸ್ ಜೀರೋ ಇದು ಕೂಡ ಹದಿನೇಳು ಆಯಿತು. ಇದು ಸಮಸ್ಥಾನದ ಅಂಕಿಗಳ ಮೊತ್ತ. ಸೊ ಇವುಗಳ ವ್ಯತ್ಯಾಸ ಸೊನ್ನೆ ಆಗ್ಯದಪ್ಪ ಅಂದ್ರೆ ಅದು ಹನ್ನೊಂದರಿಂದ ಭಾಗ ಹೋಗ್ತದ.
ವಾಗುವುದು. ಸೊ ಸರಿಯಾದ ಉತ್ತರ ಆಪ್ಷನ್ ಯಾವುದಪ್ಪ ಅಂದ್ರೆ ಡಿ. ಇನ್ನು ರೂಟ್ ಹನ್ನೊಂದು ಒಂದು ಅಭಾಗಲಬ್ಧ ಸಂಖ್ಯೆ. ನೋಡ್ರಿ, ಅವಿಭಾಜ್ಯ ಸಂಖ್ಯೆ ಅಂತಿದ್ದೇವೆ, ಬಟ್ ಇದು ವರ್ಗ ರೂಟ್ನಲ್ಲಿ ಐತಿ, ಹೀಗಾಗಿ ಇದನ್ನು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಕರಿತಾ ಇದ್ದಾವೆ. ಇನ್ನು ನೂರ ಇಪ್ಪತ್ತರ ಎಲ್ಲ ಭಾಜ್ಯ ಅಪವರ್ತನಗಳು, ನೂರ ಇಪ್ಪತ್ತರ ಎಲ್ಲ ಭಾಜ್ಯ ಅಪವರ್ತನಗಳನ್ನು ನೋಡಿದಾಗ ಭಾಜ್ಯ ಅಂದ್ರೆ ಎಲ್ಲ ಸಂಖ್ಯೆ ಅಂದ್ರೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರ್ತಾ ಇದೆ. ಯಾವ್ಯಾವ ರೀ? ನಾಲ್ಕರ ಮಗ್ಯಾಗ ಐತಿ, ಮೂರು ತೊಗೊಳಂಗಿಲ್ಲ, ಐದು ತೊಗೊಳಂಗಿಲ್ಲ, ಯಾಕಂದರೆ ಎರಡು, ಮೂರು ಮತ್ತು ಐದು ಅವಿಭಾಜ್ಯ ಸಂಖ್ಯೆಗಳು. ಹಾಗಾದರೆ ಎಂಟರ ಆರರ ಮಗ್ಯಾಗ ಐತ್ರಿ, ಎಂಟರ ಮಗ್ಯಾಗ ಐತಿ, ಹತ್ತರ ಮಗ್ಯಾಗ ಐತಿ, ಹನ್ನೆರಡರ ಐತಿ, ಹದಿನೈದರಾಗ ಐತ್ರಿ, ಇಪ್ಪತ್ತು, ಇಪ್ಪತ್ನಾಲ್ಕರಾಗ ಐತಿ, ಮೂವತ್ತರಲ್ಲಿ ಐತಿ, ನಲವತ್ತರಲ್ಲಿ ಐತಿ. ಸೊ ಅರವತ್ತು ಮತ್ತು ಒಂದು ನೂರ ಇಪ್ಪತ್ತು. ಹೀಗಾಗಿ ಸರಿಯಾದ ಉತ್ತರ ಆಪ್ಷನ್ ಡಿ. ಇನ್ನು ನೋಡಿರಿ, ನಾ ಹೇಳಿದ್ನಲ್ಲ ಟಿ ಟಿಯಲ್ಲೂ ಕೇಳಬಹುದು. ಮೊದಲ ನೂರ ಅರವತ್ತೆಂಟು ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ. ನೋಡ್ರಿ, ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅನ್ನೋ ಒಂದು ಸೂತ್ರ ಐತೆ, S N equal to N into N plus one divided by two ಮಾಡಿದರೆ ಸಾಕು. ಏನು ಒಂದು ನೂರ ಅರವತ್ತೆಂಟು ಇಂಟು ಪ್ಲಸ್ ಮಾಡಿದರೆ ಒಂದು ನೂರ ಅರವತ್ತೊಂಬತ್ತು ಬಾಗಲೇ ಎರಡು, ಎರಡು ಒಂದಲೇ ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು. ಸೊ ಎಂಬತ್ನಾಲ್ಕು ಇಂಟು ಒಂದು ನೂರ ಅರವತ್ತೊಂಬತ್ತು. ಸೊ ಗುಣಾಕಾರ ಮಾಡಿದಾಗ ಎಷ್ಟು ಬರ್ತದೆ ನೋಡ್ರಿ, ನಾಲ್ಕು ಒಂಬತ್ತಲೆ ಮೂವತ್ತಾರು, ಬಿಡಿ ಸ್ಥಾನದಲ್ಲಿ ಆರು ಬತ್ತು, ಬಿಡಿ ಸ್ಥಾನದಲ್ಲಿ ಇಲ್ಲ ಆರು ಇದ್ದಿದ್ದು ಒಂದೈತಿ. ಸೊ ಎಷ್ಟು ಬರ್ತದೆ ಅಂದ್ರೆ ಹದಿನಾಲ್ಕು ಸಾವಿರದ ಒಂದು ನೂರ ತೊಂಬತ್ತಾರು ಬರ್ತಾ ಇದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಇನ್ನು ಐವತ್ನಾಲ್ಕನೇ ಪ್ರಶ್ನೆ, ಐವತ್ತ ನಾಲ್ಕನೇ ಪ್ರಶ್ನೆ ರೂಟ್ ಆಫ್ ಸಂಕ್ಷಿಪ್ತ ಮಾಡ್ಕೋತಗೋಣ. ಹದಿನೈದು ಆರಲೆ ತೊಂಬತ್ತು ಪ್ಲಸ್ ಆರು ಹಂಗೆ ಇಟ್ಕೊಳ್ಳೋಣ, ಮೈನಸ್ ಹನ್ನೆರಡು ಆರಲೆ ಮೂವತ್ತು, ಹದ್ ಎರಡು ಆರಲೆ ಮೂವತ್ತೆರಡು, ಎರಡು ಹದಿನಾರಲೆ ಮೂವತ್ತೆರಡು. ಸೊ ಒಂಬತ್ತೈದಲೇ ನಲವತ್ತೈದು, ನಾಲ್ಕು ಉಳಿತ, ಒಂಬತ್ತು ನಾಲ್ಕಲೆ ಮೂವತ್ತಾರು, ಒಂದು ನಾಲ್ಕು ನಲವತ್ತು, ನಾಲ್ಕುನೂರ ಐದು ಆಯಿತು. ಸೊ ಮೈನಸ್ ಆರು ಪ್ಲಸ್ ಆರು ತೆಗೆದು ಬಿಡೋಣ, ಉಳಿದಿದ್ದು ಎಷ್ಟು ಉಳೀತು? ಮೂವತ್ತಾರು ಉಳೀತು. ಇನ್ನು ತೊಂಬತ್ತು ಪ್ಲಸ್ ಆರು ತೊಂಬತ್ತಾರು, ತೊಂಬತ್ತಾರು ಮೈನಸ್ ಮೂವತ್ತೆರಡು ಭಾಗಲೆ ನಾಲ್ಕುನೂರ ನಲವತ್ತೊಂದು. ಸೊ ತೊಂಬತ್ತಾರಾಗ ಮೂವತ್ತೆರಡು ಹೋದರೆ ಎಷ್ಟು ಉಳೀತದೆ? ಅರವತ್ನಾಲ್ಕು ಉಳೀತದೆ, ಭಾಗಲೆ ನಾಲ್ಕುನೂರ ನಲವತ್ತೊಂದು. ಅರವತ್ನಾಲ್ಕರ ವರ್ಗಮೂಲ ಎಂಟು, ನಾಲ್ಕುನೂರ ನಲವತ್ತೊಂದರ ವರ್ಗಮೂಲ ಇಪ್ಪತ್ತೊಂದು. ಸೊ ಎಂಟು ಇಪ್ಪತ್ತೊಂದು ಅಂಶ ಸರಿಯಾದ ಉತ್ತರ ಆಪ್ಷನ್ ಬಿ. ಇನ್ನು ಐವತ್ತೈದನೇ ಪ್ರಶ್ನೆ, ನೋಡ್ರಿ, ಎರಡು ಸ್ಥಾನ ಬೆಲೆ ಅಂದ್ರೆ ಒಂದು ಒಂದು ಐದು ಆರು ಐದು ಆರು ಮೂರು ಅಂದರೆ ಒಂದು ಲಕ್ಷ ಐವತ್ತಾರು ಸಾವಿರದ ಐದುನೂರ ಅರವತ್ತ್ಮೂರರಲ್ಲಿ ಸ್ಥಾನ ಬೆಲೆಗಳ ವ್ಯತ್ಯಾಸ. ನೋಡ್ರಿ, ಇದರ ಸ್ಥಾನ ಬೆಲೆ ಎಷ್ಟೈತಿ? ಐವತ್ತು ಸಾವಿರ ಐತಿ. ಇದರ ಸ್ಥಾನ ಬೆಲೆ ಎಷ್ಟೈತಿ? ಐದುನೂರು ಐತಿ. ಸೊ ಕಳೆದಾಗ ಎಷ್ಟು ಬರ್ತಾಯಿದೆ? ಜೀರೋ ಜೀರೋ, ಹತ್ತರಲ್ಲಿ ಐದು ಹೋದರೆ ಐದು, ಹತ್ತರಲ್ಲಿ ಒಂದು ಹೋದರೆ ಒಂಬತ್ತು, ಐದರಲ್ಲಿ ಒಂದು ಹೋದರೆ ನಾಲ್ಕು, ನಲವತ್ತೊಂಬತ್ತು ಸಾವಿರದ ಐದುನೂರು. ಸೊ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿದೆ. ಹಾಗೆ ಐವತ್ತಾರನೇ ಪ್ರಶ್ನೆ, ನಿಯಮಿತ ದಶಭುಜಾಕೃತಿಯ ಒಳಕೋನಗಳ ಮೊತ್ತ. ನೋಡ್ರಿ, ನಾ ಹೇಳಿನಿ ಭುಜಗಳ ಸಂಖ್ಯೆ ಹತ್ತು ಮೈನಸ್ ಎರಡು ಮಾಡೋಣ, ಆ ಬಂದಂಥ ಉತ್ತರಕ್ಕೆ ಒಂದು ನೂರ ಎಂಬತ್ತರಿಂದ ಗುಣಿಸೋಣ. ಹಾಗಾದ್ರೆ ಎಂಟು ಇಂಟು ಒಂದು ನೂರ ಎಂಬತ್ತು ಮಾಡಿದಾಗ ನಮ್ಗೆ ಉತ್ತರ ಎಷ್ಟು ಬರ್ತದಪ್ಪ ಅಂದ್ರೆ ಒಂದು ಸಾವಿರದ ನಾಲ್ಕುನೂರ ನಲವತ್ತು. ಅಂದರೆ ಇಲ್ಲಿ ಹತ್ತು ಬಾಹುಗಳಲ್ಲಿ ಉಂಟಾಗುವಂಥ ತ್ರಿಭುಜಗಳ ಸಂಖ್ಯೆ ಎಂಟು, ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು, ಗುಣಾಕಾರ ಮಾಡಿದ್ರೆ ಒಂದು ಸಾವಿರದ ನಾಲ್ಕುನೂರ ನಲವತ್ತು. ಸೊ ಐವತ್ತೇಳನೇ ಪ್ರಶ್ನೆ ಹೀಗಿದೆ ನೋಡ್ರಿ. ಒಂದು ಹಳ್ಳಿಯ ಜನಸಂಖ್ಯೆ ಪ್ರಸ್ತುತ ಹದಿಮೂರು ಸಾವಿರದ ಆರುನೂರ ಎಪ್ಪತ್ತೆಂಟು. ಒಂದು ಹಳ್ಳಿಯ ಜನಸಂಖ್ಯೆ ಹದಿಮೂರು ಸಾವಿರದ ಆರುನೂರ ಎಪ್ಪತ್ತೆಂಟು, ಅದರಲ್ಲಿ ಅರ್ಧದಷ್ಟು ಮಹಿಳೆಯರಿದ್ದಾರೆ. ಹಾಗಾದರೆ ಎರಡರಷ್ಟು ತೆಗೆದುಬಿಡೋಣ. ಎರಡು ಒಂದಲೇ ಎರಡು ಆರಲೆ ಹನ್ನೆರಡು, ಒಂದು ಉಳಿತ, ಎರಡು ಎಂಟ್ಲೆ ಹದಿನಾರು, ಎರಡು ಮೂರಲೆ ಆರು, ಒಂದು ಉಳಿತ, ಎರಡು ಒಂಬತ್ತಲೆ. ಸೊ ಆರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಯಾರು? ಮಹಿಳೆಯರು. ಉಳಿದ ಜನರ ಜನರ ಸಂಖ್ಯೆಗೆ ಆರುನೂರ ಆರು ಸಾವಿರದ ಮುನ್ನೂರ ನಲವತ್ತೆರಡನ್ನು ಸೇರಿಸಿದರೆ ಅದು ಪಕ್ಕದ ಹಳ್ಳಿಯ ಜನಸಂಖ್ಯೆಯಾಗಿದೆ. ಹಾಗಾದರೆ ಪಕ್ಕದ ಹಳ್ಳಿಯ ಜನಸಂಖ್ಯೆ ಪಕ್ಕದ ಹಳ್ಳಿಯ ಜನಸಂಖ್ಯೆ ಈಕ್ವಲ್ ಟು ಆರು ಸಾವಿರದ ಮುನ್ನೂರ ನಲವತ್ತೆರಡು ಪ್ಲಸ್ ಮಹಿಳೆಯರ ಸಂಖ್ಯೆಯನ್ನು ಕೂಡಿಸೋಣ. ಒಂಬತ್ತು ಎರಡು ಹನ್ನೊಂದು, ಒಂದು ಉಳಿತು, ನಾಲ್ಕು ನಾಲ್ಕು ಎಂಟು, ಎಂಟು ಮೂರು ಹನ್ನೊಂದು, ಒಂದು ಉಳಿತು, ಆರಾರು ಹನ್ನೆರಡು ಒಂದು ಹದಿಮೂರು. ಸೊ ಹದಿಮೂರು ಸಾವಿರದ ಒಂದು ನೂರ ಎಂಬತ್ತೊಂದು ಸರಿಯಾದ ಉತ್ತರ. ಇನ್ನು ಅದೇ ರೀತಿ ಐವತ್ತೆಂಟನೇ ಪ್ರಶ್ನೆ, ನೂರ ಇಪ್ಪತ್ತು ಮೀಟರ್ ಉದ್ದ, ಅರವತ್ತು ಮೀಟರ್ ಅಗಲ ಹೊಂದಿರುವ ಆಯತಾಕಾರದ ನಿವೇಶನದಲ್ಲಿ ಒಳಬದಿಯ ಸುತ್ತಲೂ ನಾಲ್ಕು ಮೀಟರ್ ಅಗಲದ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಹಾಗಾದರೆ ರಸ್ತೆಯ ವಿಸ್ತೀರ್ಣ ನೋಡ್ರಿ, ಈ ರೀತಿ ಐತಿ, ಇದ್ರ ಸುತ್ತ ರಸ್ತೆ ಬಿಡಬೇಕಾಗೈತಿ. ಹಾಗಾದರೆ ಎಷ್ಟು? ನಾಲ್ಕು ನಾಲ್ಕು. ಇದು ಎಷ್ಟೈತಿ? ಒಂದು ನೂರ ಇಪ್ಪತ್ತು, ಇದು ಅರವತ್ತೈತಿ. ಇಲ್ಲಿ ನಾಲ್ಕು, ಇಲ್ಲಿ ನಾಲ್ಕು ಬಿಟ್ಟರೆ ನೂರ ಇಪ್ಪತ್ತರಲ್ಲಿ ಎಂಟು ಹೋದರೆ ಎಷ್ಟು ಉಳಿತೈತೆ ಅಂದ್ರೆ ಒಂದು ನೂರ ಹನ್ನೆರಡು ಉಳಿತಾ ಇದೆ. ಇಲ್ಲಿ ನಾಲ್ಕು ಮೀಟರ್, ಇಲ್ಲಿ ನಾಲ್ಕು ಮೀಟರ್ ಬಿಟ್ಟರೆ ಅರವತ್ತರಲ್ಲಿ ಎಂಟು ಹೋದರೆ ಐವತ್ತೆರಡು ಉಳಿತಾ ಐತೆ. ಹಾಗಾದರೆ ಏನು? ಹಾದಿಯ ವಿಸ್ತೀರ್ಣ ಅಥವಾ ರಸ್ತೆಯ ವಿಸ್ತೀರ್ಣ. ದೊಡ್ಡ ಆಯತ ಒಂದುನೂರ ಇಪ್ಪತ್ತು ಇಂಟು ಅರವತ್ತು ಮೈನಸ್ ಒಂದು ನೂರ ಹನ್ನೆರಡು ಇಂಟು ಐವತ್ತೆರಡು.
ಸೊ ಎರಡು ಪೂಜೆ ಹನ್ನೆರಡು ಆರಲೆ ಎಪ್ಪತ್ತೆರಡು ಮೈನಸ್ ಐವತ್ತೆರಡು ಎರಡಲೆ ನೂರ ನಾಲ್ಕು, ಹತ್ತು ಉಳೀತು. ಐವತ್ತೆರಡು ಒಂದಲೇ ಐವತ್ತೆರಡು ಒಂದು ಹತ್ತು, ಅರವತ್ತೆರಡು, ಆರು ಉಳೀತು. ಐವತ್ತೆರಡು ಒಂದಲೇ ಐವತ್ತೆರಡು ಒಂದು ಆರು, ಐವತ್ತ ಎಂಟು. ಹಾಗಾದರೆ ಹತ್ತರಲ್ಲಿ ನಾಲ್ಕು ಹೋದರೆ ಆರು. ನೆಕ್ಸ್ಟ್ ಕೈಲ ಒಂದು ಉಳೀತು. ಹತ್ತರಲ್ಲಿ ಮೂರು ಹೋದರೆ ಏಳು, ಕೈಲ ಒಂದು ಉಳೀತು. ಹನ್ನೆರಡರಲ್ಲಿ ಒಂಬತ್ತು ಹೋದರೆ ಮೂರು, ಕೈಲ ಒಂದು ಉಳೀತು. ಏಳರಲ್ಲಿ ಆರು ಹೋದರೆ ಒಂದು. ಸೊ ಒಂದು ಸಾವಿರದ ಮುನ್ನೂರ ಎಪ್ಪತ್ತಾರು ಮೀಟರ್ ಸ್ಕ್ವೇರ್, ಆಪ್ಷನ್ ಬಿ ಸರಿಯಾದ ಉತ್ತರ. ಇನ್ನು ಐವತ್ತೊಂಬತ್ತನೇ ಪ್ರಶ್ನೆ ಹೀಗಿದೆ ನೋಡ್ರಿ. ಹತ್ತು ರೂಗೆ ನಾಲ್ಕರಂತೆ ಹಣ್ಣುಗಳನ್ನು ಕೊಂಡು ಹತ್ತು ರೂಗೆ ಐದು ಹಣ್ಣುಗಳನ್ನು ಮಾರಿದರೆ ಆಗುವ ಲಾಭ ಅಥವಾ ನಷ್ಟ. ಇಲ್ಲಿ ನಷ್ಟನ ಆಗ್ತಾ ಇದ್ದಾರೆ ನೋಡ್ರಿ. ಒಂದು ಹಣ್ಣಿನ ಬೆಲೆ ಹತ್ತು ರೂಪಾಯಿಗೆ ನಾಲ್ಕು ತೊಗೊಂಬಂದು ನಾನು ಅಂದ್ರೆ ಎರಡು ಪಾಯಿಂಟ್ ಐದು ರೂಪಾಯಿ ಆಯಿತು. ಏನ್ರಿ ಇದು ಕೊಂಡ ಬೆಲೆ. ಇನ್ನು ಒಂದು ಹಣ್ಣಿನ ಮಾರಿದ ಬೆಲೆ ಹತ್ತು ರೂಪಾಯಿಗೆ ಎಷ್ಟು ಮಾರಾಟ? ಐದು ಮಾರಾಟ ಮಾಡ್ತಾನೆ, ಎರಡು ರೂಪಾಯಿ ಆಯಿತು. ಇದು ಮಾರಿದ ಬೆಲೆ. ಹಾಗಾದರೆ ಒಂದು ಹಣ್ಣಿನೊಳಗಡೆ ಜೀರೋ ಪಾಯಿಂಟ್ ಐದು ರೂಪಾಯಿ ಏನಾಗಕತ್ತದ? ನಷ್ಟ ಆಗಾಕತ್ತದ. ಹಾಗಾದರೆ ಇಲ್ಲಿ ಎಷ್ಟು ಹಣ್ಣುಗಳ ಮಾರ್ತಾ ಇದ್ದಾನೆ? ಐದು ಹಣ್ಣುಗಳ ಮಾರ್ತಾ ಇದ್ದಾನೆ. ಅಂದರೆ ಐದು ಐದಲೇ ಇಪ್ಪತ್ತೈದು, ಬಿಂದುವಿನ ಹತ್ರ ಒಂದು ಸ್ಥಾನ. ಸೊ ಎರಡು ಪಾಯಿಂಟ್ ಐದು ರೂಪಾಯಿ ಏನಾಗೈತಿ? ನಷ್ಟ ಆಗೈತಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಇನ್ನು ಅರವತ್ತನೇ ಪ್ರಶ್ನೆ. ಶರಣನ ಹತ್ತಿರ ಭರತನಿಗಿಂತ ಹದಿನೈದು ರು ಹೆಚ್ಚಿವೆ. ನೋಡ್ರಿ, ಇಲ್ಲಿ ಶರಣ, ಇಲ್ಲಿ ಭರತ. ಭರತನಿಗಿಂತ ಶರಣನ ಹತ್ರ ಎಷ್ಟು ರೂಪಾಯಿ? ಹದಿನೈದು ರೂಪಾಯಿ ಹೆಚ್ಚಾವ. ಬರ್ದೇನ್ರಿ. ರಾಹುಲನು ಭರತನಿಗಿಂತ ಐದು ರು ಕಡಿಮೆ. ಹಾಗಾದರೆ ರಾಹುಲ್ ಭರತನಿಗಿಂತ ಐದು ರೂಪಾಯಿ ಕಡಿಮೆ ಅಂದರೆ ಎಕ್ಸ್ ಮೈನಸ್ ಐದು. ಇವರ ಮೂವರ ಹತ್ತಿರ ಇರುವ ಒಟ್ಟು ಹಣ ನೂರ ಮೂವತ್ತು ಆದರೆ ಶರಣನ ಹತ್ತಿರ ಅಂದರೆ ಎಕ್ಸ್ ಪ್ಲಸ್ ಹದಿನೈದು plus X plus X minus ಐದು, ಇವರ ಮೂವರ ಹಣ ಒಂದು ನೂರ ಮೂವತ್ತು. ಮೂರು ಎಕ್ಸ್ ಪ್ಲಸ್ ಹದಿನೈದು ಮೈನಸ್ ಐದು ಈಕ್ವಲ್ ಟು ಒಂದು ನೂರ ಮೂವತ್ತು. ಮೂರು ಎಕ್ಸ್ ಪ್ಲಸ್ ಹತ್ತು ಈಕ್ವಲ್ ಟು ಒಂದು ನೂರ ಮೂವತ್ತು. ಮೂರು ಎಕ್ಸ್ ಈಕ್ವಲ್ ಟು ಒಂದು ನೂರ ಮೂವತ್ತು ಮೈನಸ್ ಹತ್ತು ಅಂದರೆ ಒಂದು ನೂರ ಇಪ್ಪತ್ತಾಯಿತು. ಮೂರ ಒಂದ್ಲೆ ಮೂರ ನಲವತ್ತಲ. ಸೊ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು ರೀ? ನಲವತ್ತಾಯಿತು. ಯಾರ ಹತ್ತಿರ? ಶರಣ. ಶರಣನ ಹತ್ತಿರ ಎಷ್ಟು ಅದಾವ? ಎಕ್ಸ್ ಪ್ಲಸ್ ಐದು, ಎಕ್ಸ್ ಪ್ಲಸ್ ಹದಿನೈದು, ನಲವತ್ತು ಪ್ಲಸ್ ಹದಿನೈದು ಈಕ್ವಲ್ ಟು ಐವತ್ತೈದು. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ.